ಪೇಪರ್ ಇಂದ ಹೊರಗೆ ಕಾಲಿಡಂಗಿಲ್ಲ, ಪೇಪರ್ ಇಂದ ಹೊರಗೆ ಕಾಲಿಟ್ಟರೆ ಔಟು. ಅಕ್ಕ ಕಾಲೆತ್ತಬೇಕು, ಕಾಲೆತ್ತಬೇಕು, ಸುಮ್ಮನೆ ಅಲ್ಲ, ಕಾಲೆತ್ತಬೇಕು. ಆ ಪೇಪರ್ ಇಂದ ಹೊರಗೆ ಕಾಲಿಡಂಗಿಲ್ಲ, ಪೇಪರ್ ಇಂದ ಹೊರಗೆ ಕಾಲಿಟ್ಟರೆ ಔಟು. ಅಕ್ಕ ಕಾಲೆತ್ತಬೇಕು, ಕಾಲೆತ್ತಬೇಕು, ಸುಮ್ಮನೆ ಅಲ್ಲ, ಕಾಲೆತ್ತಬೇಕು. ಆ ಕಾಲೆತ್ತಿ. ವಾ, ಎರಡು ಕಾಲೆತ್ತಬೇಕು, ಎರಡು ಕಾಲೆತ್ತಬೇಕು, ಕಾಲೆತ್ತಬೇಕಮ್ಮ, ಕಾಲೆತ್ತದೆ ಹೇಗೆ dance ಮಾಡ್ತೀನಿ. ಗುಡ್ ಗುಡ್. ಹಾ, ಜೋರು ಜೋರು. ನೆಲಕ್ಕೆ ಬಿಟ್ಟರೆ ಔಟು ಕಾಲು. ಆ ಓ ಒಬ್ರು ಔಟು ಆದ್ರೆ ನಾಲ್ಕು ಜನ ಉಳಿದಿದ್ದಾರೆ ನೋಡೋಣ. ಹಾ ಆಯ್ತು, ಇನ್ನು ಮೂವರಿದ್ದಾರೆ. ಹಾ ವಾ ವಾ ವಾ, ಚಪ್ಪಾಳೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.
ಗಿರಿಯಾಸ್ದಲ್ಲಿ ಗಣೇಶ ಹಬ್ಬ ಮತ್ತು ಫಿಫ್ಟಿ ಥರ್ಡ್ ಆನಿವರ್ಸರಿ ಸೆಲೆಬ್ರೇಷನ್ಸ್. ಹನ್ನೊಂದು ಕೋಟಿವರೆಗೂ ಫ್ರೀ ಗಿಫ್ಟ್ಸ್, ಇಪ್ಪತ್ತು ಸಾವಿರದ smart calling watch free. Giriyaas since nineteen seventy one.
Giriyaas ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ ಜಿ ರಸ್ತೆ, R S M block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ.